ಜಗತ್ತಿನಲ್ಲಿ ಕ್ರಿಶ್ಚಿಯನ್ ಧರ್ಮ ಪಸರಿಸಿರುವ ಯಾವುದೇ ಜಾಗಕ್ಕೂ ಜ್ಯೂಸ್ ಹೋದರೆ ಅವರನ್ನು ಡಿಸೈಡ್ ಅಂತ ಕರೀತಾ ಇದ್ರು, ಅಂದರೆ ಯೇಸುವಿನ ಕೊಲೆಗಾರರು ಅಂತ. ಈ ಯುದ್ಧದ ಆರಂಭದಲ್ಲಿ ಜರ್ಮನಿಯ ರೈನ್ಲ್ಯಾಂಡ್ನಲ್ಲಿ 4,000ದಿಂದ 10,000ದವರೆಗೆ ಯಹೂದಿಗಳನ್ನ ಕೊಂದಿರುತ್ತೆ ಈ ಕ್ರುಸೇಡರ್ಗಳ ಸೇನೆ. ಈ ಹಿಟ್ಲರ್ ತನ್ನ ಜರ್ಮನ್ ಜನಾಂಗವನ್ನ ಅತ್ಯಂತ ಶ್ರೇಷ್ಠ ಜನಾಂಗ ಎಂದು ತಿಳಿದುಕೊಂಡಿದ್ದ. ಆದರೆ ಯಹೂದಿಗಳನ್ನ ಕಂಡ್ರೆ ಈತನಿಗೆ ಆಗ್ತಾ ಇರಲಿಲ್ಲ. ಯಾಕೆ ಗೊತ್ತಾ? ಅವ್ರನ್ನ ಕರೆದುಕೊಂಡು ಬಂದ ನಂತರ ಮೊದಲು ಅವರ ಬಟ್ಟೆಗಳನ್ನ ತೆಗೆದಾಗ್ತಾ ಇತ್ತು, ಅಂದರೆ ಬೆತ್ತಲೆ ಮಾಡಲಾಗ್ತಾ ಇತ್ತು. ನಂತರ ಅವರನ್ನು ಒಂದು ರೈಲು ಬೋಗಿ ಆಕಾರದ ಚೇಂಬರ್ನಲ್ಲಿ ಕೂರಿಸಲಾಗ್ತಾ ಇತ್ತು. ಆಲ್ಮಾ ಮೀಡಿಯಾ ಸ್ಕೂಲ್ನ 6 ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, RJ, VJ, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, GAURISH AKKI STUDIO YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. History of Jews ಅಥವಾ ಯಹೂದಿಗಳ ಇತಿಹಾಸ ಎರಡನೇ ಎಪಿಸೋಡ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಜಗತ್ತಿನ ಅತಿ ಬುದ್ಧಿವಂತ, ಅತ್ಯಂತ ಶ್ರೀಮಂತ ಮತ್ತು ಇತಿಹಾಸದಲ್ಲಿ ಅತಿ ಹೆಚ್ಚು ಕಿರುಕುಳಕ್ಕೆ ಒಳಗಾದ, ವಿಶೇಷವಾಗಿ ಧಾರ್ಮಿಕ ಕಾರಣಕ್ಕೆ ಕಿರುಕುಳಕ್ಕೆ ಒಳಗಾದ ಜನಾಂಗ ಅಂದರೆ ಅದು ಜ್ಯೂಸ್. ಇವರ ಇತಿಹಾಸದ ಮೂಲವನ್ನು ನಾವು ಹುಡುಕಿ ಹೊರಟಿದ್ವಿ. ಅವರ ಇತಿಹಾಸ, ಅವರ ನಂಬಿಕೆ, ಅವರ ಮೇಲಾದ ಶೋಷಣೆ ಎಲ್ಲವನ್ನು ಕೂಡ ನೋಡಿದ್ದೇವೆ. ಕ್ರಿಶ್ಚಿಯನರ ಬೈಜಾಂಟೈನ್ ಸಾಮ್ರಾಜ್ಯದಿಂದ ಧಾರ್ಮಿಕ ಮತ್ತು ಸಾಮಾಜಿಕವಾಗಿ ಕಿರುಕುಳಕ್ಕೆ ಒಳಗಾದ ಈ ಜ್ಯೂಸ್ ಸಮುದಾಯ ಜಗತ್ತಿನೆಲ್ಲೆಡೆ ಚದುರು ಹೋಗಿದ್ದು ಕೂಡ ನೋಡಿದ್ದೀವಿ. ಹೀಗೆ ಚದುರಿ ಹೋದ ಯಹೂದಿಗಳು ಬೈಜಾಂಟೈನ್ಗೆ ಅಥವಾ ಇಸ್ರೇಲ್ನ ಆ ಭಾಗಕ್ಕೆ ವಾಪಸ್ ಬಂದದ್ದು ಯಾವಾಗ ಅಂದರೆ, ಖಲೀಫಾ ಸೇನೆ ಜೆರುಸಲೆಮನ್ನು ಆಕ್ರಮಿಸಿಕೊಂಡು ಬೈಜಾಂಟೈನ್ ಅನ್ನು ಹಿಮ್ಮೆಟ್ಟಿಸಿದಾಗ, ಅಂದರೆ ಅವರನ್ನು ಹೊರಗೆ ಹಾಕಿದಾಗ. ಅಲ್ಲಿಗೆ ಕ್ರಿಶ್ಚಿಯನ್ನರ ಆಳ್ವಿಕೆ ಮುಗಿದು ಇಸ್ಲಾಂ ಅಡಿಯಲ್ಲಿ ಬಂದರು ಈ ಯಹೂದಿಗಳು. ನಂತರ ಏನಾಯಿತು ಬನ್ನಿ ನೋಡೋಣ. ಸ್ನೇಹಿತರೆ, ಪ್ರಾಯಶಃ ಜಗತ್ತಿನಲ್ಲಿ ಇನ್ನೂ ಬದುಕಿರುವ ಎರಡು ಅತ್ಯಂತ ಪ್ರಾಚೀನ ಮತ್ತು ಅತ್ಯಂತ ಮುಖ್ಯವಾದ ಧರ್ಮಗಳೆಂದರೆ ಒಂದು ಜುದಾಯಿಸಮ್, ಅಂದರೆ ಅದುವೇ ಯಹೂದ್ಯ ಧರ್ಮ, ಇನ್ನೊಂದು ಭಾರತದ ಹಿಂದೂ ಧರ್ಮ. ಇವೆರಡೂ ಕೂಡ ತಮ್ಮ ತಮ್ಮ ಫಿಲಾಸಫಿಗಳಿಗೆ, ತಮ್ಮ ನಿಲುವುಗಳಿಗೆ ಇಂದಿಗೂ ಬದ್ಧವಾಗಿ ನಿಂತಿವೆ. ಎರಡೂ ಧರ್ಮಗಳ ಮೇಲೆ ದಾಳಿಯಾಗಿದೆ. ಆದರೆ ಹಿಂದೂಗಳ ನಂಬಿಕೆಗಳಿಗೆ ಬೇರೆ ನಂಬಿಕೆಗಳು ಯಾವಾಗೆಲ್ಲ ಎದುರಾದವೋ ಆವಾಗ ಹಿಂದೂಗಳು ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಥವಾ ಅನ್ಯ ಸಂಸ್ಕೃತಿಯನ್ನು ತಮ್ಮ ಸಂಸ್ಕೃತಿಯೊಂದಿಗೆ ವಿಲೀನ ಮಾಡ್ಕೊಳ್ತಾರೆ. ಆದರೆ ಇನ್ನೊಂದು ಕಡೆ ಯಹೂದಿಗಳು ಅಂದರೆ ಜ್ಯೂಸ್ ಇನ್ನೊಬ್ಬರ ಸಂಸ್ಕೃತಿಯನ್ನು ಗೌರವಿಸಿದ್ರು ಕೂಡ ಅದನ್ನು ನಂಬಲಿಲ್ಲ. ಹಾಗೆಯೇ ತನ್ನ ನಂಬಿಕೆಗಳಲ್ಲಿ ಎಂದಿಗೂ ರಾಜಿ ಮಾಡಿಕೊಳ್ಳಿಲ್ಲ. ಅದಕ್ಕೆ ಪ್ರತಿಫಲವಾಗಿ 2000ಕ್ಕೂ ಹೆಚ್ಚು ವರ್ಷಗಳಿಗೆ ಮೀರಿ ಶೋಷಣೆಗೆ ಗುರಿಯಾಗ್ತಾರೆ. ಒಂದೆಡೆ ಹಿಂದೂ ಧರ್ಮ ನೀನು ಎಷ್ಟೇ ಭಿನ್ನ ಭಿನ್ನ ನಂಬಿಕೆ ಸಂಸ್ಕೃತಿಗಳನ್ನ ತಂದರೂ ನೀನು ನನ್ನಲ್ಲಿ ಒಂದು ಅಂತ ಮುಂದುವರೆದರೆ, ಇತ್ತ ಜುಡಾಯಿಸಮ್ ನಿನ್ನ ನಂಬಿಕೆಗಳು ಎಷ್ಟೇ ಇರಲಿ ಆದರೆ ನನ್ನೊಳಗೆ ನಿನ್ನನ್ನು ಬಿಡುವುದಿಲ್ಲ, ನನ್ನ ನಂಬಿಕೆಯಲ್ಲೂ ರಾಜಿ ಇಲ್ಲ ಅಂತ ಮುಂದುವರಿತು. ಸ್ನೇಹಿತರೆ, ಇದೇನೇ ಇರಲಿ, ಯಹೂದಿಗಳ ಬಗ್ಗೆ ಮತ್ತೆ ಮಾತಾಡೋದಾದರೆ ಜೆರೂಸಲಂನಲ್ಲಿ ಖಲೀಫತ್ ಆಳ್ವಿಕೆ ಬಂದ ನಂತರ ಯಹೂದಿಗಳಿಗೆ ಏನಾಯಿತು ಅಂದರೆ ಅಲ್ಲೂ ಕೂಡ ಸುಖ ಇಲ್ಲ ಅನ್ನೋ ಥರ ಆಯಿತು.
ಏನು ಕಾರಣ ಅಂದರೆ ಮತ್ತೆ ಅದೇ ವಿಚಾರ, ಮಸೀಹ ಬರ್ತಾನೆ ಅನ್ನೋ ವಿಷಯ. ಯೇಸು ಕ್ರಿಸ್ತನನ್ನ ಯಾವ ರೀತಿಯಾಗಿ ಈತ ತಮ್ಮ ಮಸೀಹ ಅಲ್ಲ ಅಂತ ಖಡಾಖಂಡಿತವಾಗಿ ಯಹೂದಿಗಳು ಹೇಳಿದ್ರು, ಹಾಗೇ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಕೂಡ ತಮ್ಮ ಮಸೀಹ ಅಲ್ಲ ಅಂತ ಹೇಳ್ತಾರೆ. ಇದು ಇಸ್ಲಾಂ ಮತ್ತು ಯಹೂದಿಗಳ ಮಧ್ಯೆ ಇದ್ದ ಸಾಮರಸ್ಯಕ್ಕೆ ಒಡಕು ತರುತ್ತೆ. ಬಹುತೇಕ ಯಹೂದಿಗಳು ಇಸ್ಲಾಮನ್ನು ಒಪ್ಪಿಕೊಳ್ಳಲು ನಿರಾಕರಿಸ್ತಾರೆ. ಹೀಗಾಗಿ ಇದು ಯಹೂದಿ ಮತ್ತು ಮುಸ್ಲಿಮರ ಮಧ್ಯೆ ವೈಷಮ್ಯಕ್ಕೆ ನಾಂದಿ ಹಾಡುತ್ತೆ. ಆದರೆ ಬೈಜಾಂಟೈನ್ ಸಾಮ್ರಾಜ್ಯದಲ್ಲಿ ಅವರು ಅನುಭವಿಸಿದ ಕಿರುಕುಳಕ್ಕೆ ಹೋಲಿಸಿದರೆ ಇದು ಕಡಿಮೆನೇ ಅಂತ ಹೇಳ್ಬೋದು. ಯಾಕೆಂದರೆ ಖಲೀಫರ ಆಡಳಿತದಲ್ಲಿ ಯಹೂದಿಗಳು ಜಜಿಯಾ ಎಂಬ ದೊಡ್ಡ ತೆರಿಗೆಯನ್ನು ನೀಡಬೇಕಿತ್ತು. ಆದರೆ ಇವರ ಧರ್ಮವನ್ನು ಆಚರಿಸಲು ಅಂಥ ರೆಸ್ಟ್ರಿಕ್ಷನ್ ಇರಲಿಲ್ಲ. ಹೀಗಾಗಿ ಯಹೂದಿಗಳು ಇಸ್ಲಾಂ ಧರ್ಮದ ಆರಂಭದ ಹಂತದಲ್ಲಿ ವ್ಯಾಪಾರ ಮಾಡ್ತಾರೆ ಮತ್ತು ಭಾರಿ ಲಾಭವನ್ನು ಗಳಿಸ್ತಾರೆ. ಸ್ನೇಹಿತರೆ, ನಿಮಗೆ ಇನ್ನೊಂದು ವಿಷಯ ಗೊತ್ತಿರಲೇಬೇಕು. ಅದೇನೆಂದರೆ ಯಹೂದಿಗಳು ಹುಟ್ಟ ವ್ಯಾಪಾರಸ್ಥರು. ಬಿಸ್ನೆಸ್ ಅನ್ನೋದು ಇವರ ರಕ್ತದಲ್ಲಿ ಇದೆ ಅಂತ ಹೇಳ್ಬೋದು. ಇವರಲ್ಲಿ ಬಹುತೇಕರು ಅಂದರೆ 100ಕ್ಕೆ 99% ಜನ ವ್ಯಾಪಾರ ವ್ಯವಹಾರ ಮಾಡೋರೇ ಆಗಿರ್ತಾರೆ. ಇಷ್ಟು ವರ್ಷಗಳ ಕಾಲ ಇಷ್ಟೆಲ್ಲ ಶೋಷಣೆ ನಡೆದರೂ ಕೂಡ ಈ ಸಮುದಾಯ ಬದುಕಿ ಉಳಿದಿದ್ದು ಪ್ರಾಯಶಃ ಇದೇ ಕಾರಣದಿಂದ ಅಂತ ಹೇಳ್ಬೋದು. ಅದರಲ್ಲಿಯೂ ಕ್ರಿಸ್ತಶಕ 711ರಿಂದ ಕ್ರಿಸ್ತಶಕ 1031ರವರೆಗೆ ಯಹೂದಿಗಳಿಗೆ ಆ ಒಂದು ಯುಗ ಸುವರ್ಣ ಯುಗ ಆಗಿತ್ತು. ಈ ಸಮಯದಲ್ಲಿ ಅವರು ತಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಭಾರಿ ಲಾಭ ಪಡಿತಾರೆ ಮತ್ತು ತಮ್ಮ ಧರ್ಮವನ್ನು ಪುನಃ ಕಟ್ತಾರೆ. ಯಾಕೆಂದರೆ ಯಹೂದಿಗಳ ಮೇಲಿನ ಶೋಷಣೆ ಮುಂಚೆಗಿಂತ ಕಡಿಮೆ ಆಗಿತ್ತು. ಮೆದುಳಿಗೆ ಬೇರೆ ಕಡೆ ಯೋಚನೆ ಮಾಡೋದಕ್ಕೆ ಸಮಯ ಸಿಕ್ಕಿತ್ತು. ಇಲ್ಲಿವರೆಗೂ ಬದುಕೋದು ಹೇಗೆ ಅಂತ ಒದ್ದಾಡ್ತಿದ್ದ ಯಹೂದಿಗಳು ಈಗ ಮತ್ತೆ ತಮ್ಮ ಕಸುಬಿನ ಕಡೆಗೆ ತಿರುಗಿದ್ರು. ಇಂದಿನ ಸ್ಪೇನ್ ಮತ್ತು ಪೋರ್ಚುಗಲ್ನಲ್ಲಿರುವ ಅಲ್ ಆಂಡಲಸ್ ಅನ್ನುವ ಪ್ರದೇಶವನ್ನು ಯಹೂದಿಗಳು ತಮ್ಮ ವಾಣಿಜ್ಯ ಕೇಂದ್ರವನ್ನಾಗಿ ಬದಲಾಯಿಸಿಕೊಳ್ತಾರೆ. ಈ ಕೇಂದ್ರದ ಮೂಲಕ ರೇಷ್ಮೆ, ಮಸಾಲೆ ಪದಾರ್ಥಗಳು, ಇನ್ನಿತರ ಸರಕುಗಳ ಆಮದು ಮತ್ತು ರಫ್ತು ವ್ಯವಹಾರ ಮಾಡ್ತಾರೆ. ಇದರೊಂದಿಗೆ ಸ್ಲೇವ್ಸ್ ಟ್ರೇಡ್ ಕೂಡ ಮಾಡ್ತಾರೆ, ಅಂದರೆ ಗುಲಾಮರ ಮಾರಾಟ. ಸ್ನೇಹಿತರೆ, ನಾವು ಹಿಸ್ಟ್ರಿ ಬುಕ್ಗಳಲ್ಲಿ ಓದಿದೀವಿ ಅರಬ್ಬರು ಯುರೋಪಿಗೆ ಮಸಾಲೆ ಪದಾರ್ಥಗಳನ್ನ ತೆಗೆದುಕೊಂಡು ಹೋದ್ರು ಅಂತ. ಆದರೆ ಈ ಅರಬ್ಬರು ಅಂದ್ರೆ ಮುಖ್ಯವಾಗಿ ಯಹೂದಿಗಳೇ ಈ ವ್ಯಾಪಾರ ಮಾಡ್ತಾ ಇದ್ರು. ಇದರೊಂದಿಗೆ ಇವರಿಗೆ ಸಿಕ್ಕಾಪಟ್ಟೆ ಲಾಭ ತಂದಿದ್ದು ಏನು ಅಂದ್ರೆ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಧರ್ಮಗಳ ಮಧ್ಯೆ ಇದ್ದ ಮುನಿಸು. ಇವರಿಬ್ಬರು ನೇರವಾಗಿ ವ್ಯಾಪಾರ ಮಾಡ್ತಾ ಇರಲಿಲ್ಲ. ಹೀಗಾಗಿ ಇವರಿಬ್ಬರ ಮಧ್ಯೆ ಮಧ್ಯವರ್ತಿಯಾಗಿ ವ್ಯಾಪಾರ ಮಾಡಿದವರೇ ಯಹೂದಿಗಳು. ಇದರೊಂದಿಗೆ ಉತ್ತರ ಆಫ್ರಿಕಾ, ಮಿಡ್ಲ್ ಈಸ್ಟ್ ಹೀಗೆ ಹಂಚಿ ಹೋಗಿದ್ದ ಯಹೂದಿಗಳು ಎಲ್ಲರೂ ಕೂಡ ಒಂದೆಡೆ ಸೇರಲು ಶುರುವಾಗ್ತಾರೆ, ಅದೇ ಅಲ್ ಆಂಡಲಸ್ ಪ್ರದೇಶದಲ್ಲಿ. ಇದರೊಂದಿಗೆ ಮತ್ತೆ ಜುಡಾಯಿಸಂ ಧರ್ಮದ ಪುನರುಜ್ಜೀವನ ಆರಂಭವಾಗುತ್ತೆ. ಹಣವೂ ಬರ್ತಾ ಇದೆ, ಧರ್ಮವನ್ನು ಒಂದು ಲೆಕ್ಕದಲ್ಲಿ ಸರಿ ಮಾಡಿದ್ದಾಯಿತು, ಇನ್ನೇನು ಸಮಸ್ಯೆ ಬಗೆಹರಿತು ಅಂತ ಅಂದ್ಕೊಳ್ತಿರ್ಬೇಕಾದ್ರೆ ಯಹೂದಿಗಳ ಇತಿಹಾಸದಲ್ಲಿ ಮತ್ತೊಂದು ರಕ್ತ ಸಿಕ್ತ ಅಧ್ಯಾಯ ಆರಂಭವಾಗಿತ್ತು. ಅದುವೇ ಕ್ರುಸೇಡರ್ಸ್ ಪೀರಿಯಡ್. ಈ ಕ್ರುಸೇಡ್ಸ್ ಅಥವಾ ಕ್ರಿಶ್ಚಿಯನರ ಧರ್ಮ ಯುದ್ಧ ಹೇಗೆ ಶುರುವಾಯಿತು ಅಂತ ತಿಳಿಯೋ ಮುನ್ನ ಒಂದಷ್ಟು ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಈ ಮುಂಚೆ ಹೇಳಿದ ಹಾಗೆ ಕ್ರಿಸ್ತ ಶಕ 6ನೇ ಶತಮಾನದ ನಂತರ ಇಸ್ಲಾಂ ಆಳ್ವಿಕೆ ಶುರುವಾಗಿರುತ್ತೆ. ಕ್ರಿಸ್ತ ಶಕ 1031ರ ಹೊತ್ತಿಗೆ ಅಧಿಕಾರಕ್ಕೆ ಬಂದಂಥ ಖಲೀಫಾ ದುರ್ಬಲನಾಗಿರ್ತಾನೆ. ಹೀಗಾಗಿ ಅಂದಿನ ಸ್ಪೇನ್ ದೇಶದ ಕೋರ್ಡೋಬಾ ಅನ್ನೋ ಪ್ರದೇಶವನ್ನು ಖಲೀಫಾ ಕಳೆದುಕೊಳ್ತಾನೆ. ಇದರಿಂದಾಗಿ ಆ ಸಮಯದಲ್ಲಿ ಸ್ಪೇನ್ನಲ್ಲಿ ಒಳಜಗಳ ಶುರುವಾಗುತ್ತೆ. ಒಟ್ನಲ್ಲಿ ಕೋರ್ಡೋಬಾ ಅನ್ನೋ ಪ್ರದೇಶ ಒಡೆದು ತೈಫಾ ಕಿಂಗ್ಡಮ್ಸ್ ಅನ್ನುವಂಥ ಸಣ್ಣ ಸಣ್ಣ ರಾಜ್ಯಗಳು ಉದ್ಭವಿಸ್ತವೆ. ಇದರಿಂದಾಗಿ ಮತ್ತೊಮ್ಮೆ ಯಹೂದಿಗಳ ಅಸ್ತಿತ್ವಕ್ಕೆ ಒಂದು ದೊಡ್ಡ ಕಂಟಕ ಎದುರಾಗುತ್ತೆ. ಖಲೀಫರ ಸಾಮ್ರಾಜ್ಯದಲ್ಲಿ ಸ್ವತಂತ್ರವಾಗಿ ವ್ಯಾಪಾರ ವ್ಯವಹಾರ ಮಾಡಿಕೊಂಡು ಖಲೀಫರ ಕೋರ್ಟ್ನಲ್ಲಿ ಉನ್ನತ ಹುದ್ದೆಗಳನ್ನು ಪಡೆದು, ಇಷ್ಟೇ ಅಲ್ಲ, ತಮ್ಮ ಮೇಲೆ ಆದಂಥ ಶೋಷಣೆಯ ಕಾಲವನ್ನು ಮರೆಯುತ್ತಿದ್ದ ಯಹೂದಿಗಳು ಈಗ ಮತ್ತೊಮ್ಮೆ ಕಿರುಕುಳಕ್ಕೆ ಒಳಗಾಗುವ ಕಾಲ ಬಂದಿತ್ತು. ಈ ಕಿರುಕುಳ ಇನ್ನಷ್ಟು ಕ್ರೂರವಾಗಿತ್ತು. ಯುರೋಪ್ನಲ್ಲಿ ಇಸ್ಲಾಂ ತನ್ನ ತಾಕತ್ತನ್ನು ಕಳೆದುಕೊಂಡ ನಂತರ ಆರಂಭವಾಗೋದೇ ಈ ಕ್ರುಸೇಡರ್ಸ್ ಪೀರಿಯಡ್. ಅದು ಮಧ್ಯಕಾಲೀನ ಯುರೋಪ್, ಅಂದರೆ 11ನೇ ಶತಮಾನದಿಂದ 13ನೇ ಶತಮಾನದವರೆಗೆ ಕ್ರುಸೇಡ್ಗಳು ಎಂಬ ಒಂದು ಆಂದೋಲನ ಶುರುವಾಗುತ್ತೆ. ಹಾಗಾದರೆ ಈ ಕ್ರುಸೇಡ್ಸ್ ಅಂದರೆ ಏನು? ಇದರ ಸೀದಾ ಸಾದಾ ಅರ್ಥ ಅಂದರೆ ಕ್ರೈಸ್ತನ ಸೈನಿಕರು ಅಂತ ಅರ್ಥ. ಈ ಯುದ್ಧ ಕ್ರೈಸ್ತರ ಪವಿತ್ರ ಭೂಮಿಯಾದ ಜೆರುಸಲೆಮನ್ನು ಮುಸ್ಲಿಮರ ಆಡಳಿತದಿಂದ ಮರಳಿ ಪಡೆಯಲು ಮತ್ತು ಕ್ರೈಸ್ತ ಧರ್ಮವನ್ನು ರಕ್ಷಿಸಲು ಶುರುವಾಗುತ್ತೆ. ಅಂದರೆ ಶುರುವಾಗೋದು ಇಸ್ಲಾಂ ವಿರುದ್ಧ. ಆದರೆ ಇಸ್ಲಾಂ ವಿರುದ್ಧದ ಈ ಯುದ್ಧದಲ್ಲಿ ಕಾಲಿಗೆ ಸಿಕ್ಕ ಗರಿಕೆ ಹುಲ್ಲಾಗ್ತಾರೆ ಯಹೂದಿಗಳು. ಇಸ್ಲಾಂನು ಹೊಡೆದೋಡಿಸಲು ಶುರುವಾದ ಈ ಯುದ್ಧದ ನೆಕ್ಸ್ಟ್ ಟಾರ್ಗೆಟ್ಗಳೇ ಯಹೂದಿಗಳಾಗ್ತಾರೆ. ಕ್ರಿಸ್ತ ಶಕ 1096ರಲ್ಲಿ ಜರ್ಮನಿಯ ರೈನ್ಲ್ಯಾಂಡ್ ಅಂದರೆ ಇಂದಿನ ಜರ್ಮನಿಯಿಂದ ಯಹೂದಿಗಳ ಹತ್ಯಾಕಾಂಡ ಶುರುವಾಗುತ್ತೆ. 1099ರಲ್ಲಿ ಕ್ರಿಶ್ಚಿಯನರು ಜೆರುಸಲೇಮನ್ನು ವಶಪಡಿಸಿಕೊಳ್ತಾರೆ. ಇಲ್ಲಿವರೆಗೂ ಒಂದು ಹಂತದಲ್ಲಿದ್ದ ಯಹೂದಿಗಳ ಮಾರಣ ಹೋಮ ಈಗ ಇನ್ನಷ್ಟು ಕ್ರೂರ ಮಟ್ಟಕ್ಕೆ ಏರುತ್ತೆ. ಈ ಯುದ್ಧದ ಆರಂಭದಲ್ಲಿ ಜರ್ಮನಿಯ ರೈನ್ಲ್ಯಾಂಡ್ನಲ್ಲಿ 4,000ದಿಂದ 10,000ದವರೆಗೆ ಯಹೂದಿಗಳನ್ನ ಕೊಂದಿರುತ್ತೆ ಈ ಕ್ರುಸೇಡರ್ಗಳ ಸೇನೆ. ಒಂದು ಮೂಲದ ಪ್ರಕಾರ ಜೆರುಸಲೇಂ ಒಂದರಲ್ಲಿಯೇ ಸರಿಸುಮಾರು 40,000ಕ್ಕೂ ಹೆಚ್ಚು ಜನ ಯಹೂದಿಗಳನ್ನು ಕೊಲ್ಲಲಾಗಿರುತ್ತೆ. ಮಕ್ಕಳು, ವೃದ್ಧರು ಎನ್ನದೆ ಪೋಪ್ ಮತ್ತು ರಾಜರ ಆಜ್ಞೆಯಂತೆ ಈ ಪವಿತ್ರ ಭೂಮಿಯನ್ನು ರಕ್ತದಲ್ಲಿ ಮುಳುಗಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಅಂಜು ಬುರುಕರು ಯಾರೇ ಇದ್ರೂ ಕೂಡ ಬೇಡಪ್ಪ ಬೇಡ, ಯೇಸುವೇ ನಮ್ಮ ಮಸೀಹ ಅಂತ ಒಪ್ಕೊಳ್ತಾ ಇದ್ರು. ಆದರೆ ಯಹೂದಿಗಳು ನಿಮ್ಗೆ ಗೊತ್ತಿದೆ ಹಾಗಲ್ಲ. ಇವರಿಗೆ ತಮ್ಮ ಧರ್ಮದ ಬಗ್ಗೆ ಒಂದು ರೀತಿಯಿಂದ ಅತಿಯಾದ ನಂಬಿಕೆ, ಅತಿಯಾದ ಗೌರವ, ಅತಿಯಾದ ಪಾಸಿಟಿವ್ನೆಸ್. ಇವರು ಇಂದಿಗೂ ಕೂಡ ತಮ್ಮ ಧರ್ಮದ ಚಿಹ್ನೆಗಳು, ಧರ್ಮದ ಬೋಧನೆಗಳು ಅತ್ಯಂತ ಪವಿತ್ರ ಅಂತ ನಂಬ್ತಾರೆ ಮತ್ತು ಜೀವ ಹೋದರೂ ಕೂಡ ಇದನ್ನು ಬದಲಾಯಿಸಿಕೊಳ್ಳೋದಿಲ್ಲ. ಇದಕ್ಕೆ ಸಾಕ್ಷಿ ಆಗುತ್ತೆ ಈ ಕ್ರುಸೇಡರ್ಸ್ ಪೀರಿಯಡ್. ಜಗತ್ತಿನಲ್ಲಿ ಕ್ರಿಶ್ಚಿಯನ್ ಧರ್ಮ ಪಸರಿಸಿರುವ ಯಾವುದೇ ಜಾಗಕ್ಕೂ ಜ್ಯೂಸ್ ಹೋದರೆ ಅವರನ್ನ ಡಿಸೈಡ್ ಅಂತ ಕರೀತಾ ಇದ್ರು. ಅಂದರೆ ಯೇಸುವಿನ ಕೊಲೆಗಾರರು ಅಂತ. ಯಹೂದಿಗಳ ಪಾಲಿಗೆ ಈ ಸಮಯ ಅತ್ಯಂತ ನಿರ್ಣಾಯಕವಾಗಿತ್ತು. ಬಚ್ಚಿಟ್ಟುಕೊಂಡೇ ಜೀವನ ನಡೆಸುವ ಹಂತದಲ್ಲಿ ಇವರಿದ್ರು.
ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ. ನೂರಾರು ವರ್ಷಗಳ ಕಾಲ ಯಹೂದಿಗಳು ಈ ಶೋಷಣೆ ಅನುಭವಿಸ್ತಾರೆ. ಯಾವುದೇ ದೇಶ ಕೂಡ ಇವರಿಗೆ ಉಳಿಯೋದಕ್ಕೆ ನೆಲೆ ಕೊಡೋದಿಲ್ಲ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಅಲೆದಾಡ್ತಾ ಇರ್ತಾರೆ ಈ ಜ್ಯೂಸ್. ಆದರೆ 18ನೇ ಶತಮಾನದಲ್ಲಿ ಯಹೂದಿಗಳು ಪೋಲ್ಯಾಂಡ್ಗೆ ಬಂದು ನೆಲೆಸಿದಾಗ ಸ್ವಲ್ಪ ನೆಮ್ಮದಿ ನಿಟ್ಟುಸಿರು ಬಿಡ್ತಾರೆ. ಯಾಕೆಂದ್ರೆ ಅಂದಿನ ಪೋಲೆಂಡ್ನಲ್ಲಿ ಆ ರೀತಿಯ ಕಟ್ಟುಪಾಡುಗಳು ಇರೋದಿಲ್ಲ. ಅಲ್ಲಿನ ಇಮಿಗ್ರೇಷನ್ ಲಾ ಕೂಡ ತುಂಬ ಸರಳವಾಗಿತ್ತು. ಮುಂದೆ ಫ್ರೆಂಚ್ ಕ್ರಾಂತಿ ನಡೆದು ನೆಪೋಲಿಯನ್ ಬೋನಪಾರ್ಟಿ ಅಧಿಕಾರಕ್ಕೆ ಬಂದ ನಂತರ ಯಹೂದಿಗಳಿಗೆ ಸಮಾನ ಅವಕಾಶ ಕೂಡ ಸಿಗುತ್ತೆ. ಹಾಗಾದ್ರೆ ಇಷ್ಟೇ ಅಲ್ವಾ ಯಹೂದಿಗಳ ಇತಿಹಾಸ? ಇನ್ನೇನು ಅವರು ಆರಾಮಾಗಿದ್ರು ಅಂತ ನೀವು ತಿಳ್ಕೊಂಡಿದ್ರೆ ಅಥವಾ ಅಂದಿನ ಯಹೂದಿಗಳು ತಿಳ್ಕೊಂಡಿದ್ರೆ ಅದು ತಪ್ಪು. ಇನ್ನೂ ಮುಗಿಲಿಲ್ಲ ಅವರ ವ್ಯಥೆಯ ಕಥೆ. ಇನ್ನೊಂದು ಅತ್ಯಂತ ಕರಾಳ, ಅತಿ ಭಯಾನಕ ಸಮಯ ಅವ್ರನ್ನ ಕಾಯ್ತಾ ಇತ್ತು. ಅದುವೇ ಜನಾಂಗೀಯ ನರಮೇಧ ಅಥವಾ ಸಾಮೂಹಿಕ ಬಲಿಯ ಕಾಲ, ಹಾರಿಬಲ್ Holocaust. 1939ರಿಂದ 1945 ವಿಶ್ವ ಕಂಡ ಭಯಾನಕ ಯುದ್ಧ, ಅದುವೇ ಎರಡನೇ ವಿಶ್ವಯುದ್ಧ. ಇದು ಯಹೂದಿಗಳ ಇತಿಹಾಸದಲ್ಲಿ ಕ್ರುಸೇಡರ್ಸ್ ಪೀರಿಯಡ್ಗಿಂತ ಅತ್ಯಂತ ಹೀನಾಯ, ಅತ್ಯಂತ ಘೋರ ಕಾಲ. ಇದು ಹೋಲೋಕಾಸ್ಟ್ನ ಸಮಯ. ಪ್ರಥಮ ಜಾಗತಿಕ ಯುದ್ಧದಲ್ಲಿ ಜರ್ಮನಿ ಭಾರೀ ಸೋಲನ್ನು ಅನುಭವಿಸುತ್ತೆ ಮತ್ತು ವಿಶ್ವದೆದುರು ಮುಖಭಂಗ ಅನುಭವಿಸುತ್ತೆ. ಇದು ಮುಂದೆ ಜರ್ಮನಿಯಲ್ಲಿ ಅನಿಶ್ಚಿತ ರಾಜಕೀಯ ಬದಲಾವಣೆಗೆ ದಾರಿ ಮಾಡಿಕೊಡುತ್ತೆ. ಇವೆಲ್ಲ ಕೂಡ ಜರ್ಮನಿಯಲ್ಲಿ Adolf Hitler ಎಂಬ ಮಹಾಕ್ರೂರಿ ಸರ್ವಾಧಿಕಾರಿಯಾಗಲು ದಾರಿ ಮಾಡಿಕೊಡುತ್ತೆ. ಈ ಹಿಟ್ಲರ್ ತನ್ನ ಜರ್ಮನ್ ಜನಾಂಗವನ್ನ ಅತ್ಯಂತ ಶ್ರೇಷ್ಠ ಜನಾಂಗ ಎಂದು ತಿಳಿದುಕೊಂಡಿದ್ದ. ಆದರೆ ಯಹೂದಿಗಳನ್ನ ಕಂಡ್ರೆ ಈತನಿಗೆ ಆಗ್ತಾ ಇರಲಿಲ್ಲ. ಯಾಕೆ ಗೊತ್ತಾ? ಪ್ರಥಮ ವಿಶ್ವ ಯುದ್ಧದಲ್ಲಿ ಹಿಟ್ಲರ್ ಒಬ್ಬ ಸಾಮಾನ್ಯ ಸೈನಿಕನಾಗಿ ಜರ್ಮನ್ ಪರ ಹೋರಾಟ ನಡೆಸಿರ್ತಾನೆ. ಆದರೆ ಜರ್ಮನಿಯ ಸೋಲು ಹಿಟ್ಲರ್ ಜೀವನದಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಿ ಸಂಭವಿಸುತ್ತೆ. ಈ ಸೋಲಿನಿಂದ ಅನೇಕ ಅವಮಾನಗಳನ್ನು ಶತ್ರು ರಾಷ್ಟ್ರಗಳ ಮುಂದೆ ಜರ್ಮನಿ ಅನುಭವಿಸುತ್ತೆ. ತನ್ನ ಭೂಭಾಗವನ್ನು ಕಳೆದುಕೊಳ್ಳುತ್ತೆ, ತನ್ನ ಸೇನನ್ನು ಮೊಟಕುಗೊಳಿಸುತ್ತೆ, ತನ್ನ ಆರ್ಥಿಕ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಜರ್ಮನಿಯ ಜನ ಅನಾಥರಾಗ್ತಾರೆ. ಇದೆಲ್ಲವನ್ನು ಗಮನಿಸ್ತಾ ಇದ್ದ ಅಂದಿನ ಯುವ ಹಿಟ್ಲರ್ ಇನ್ನೊಂದನ್ನು ಕೂಡ ಗಮನಿಸ್ತಾನೆ. ಅದು ಏನು ಅಂದರೆ, ಜರ್ಮನಿ ಯುದ್ಧದಲ್ಲಿ ಸೋತರೂ ಕೂಡ ಜರ್ಮನಿಯಲ್ಲಿ ವಾಸಿಸ್ತಾ ಇದ್ದ ಯಹೂದಿಗಳು ಅದೇ ರೀತಿಯ ಐಷಾರಾಮಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಯಹೂದಿಗಳ ಕುಟುಂಬ ಯಾವಾಗಲೂ ಸಂತೋಷದಿಂದ ಇರುತ್ತೆ. ಜರ್ಮನಿ ಸೋತಿರೋ ಬಗ್ಗೆ ಯಹೂದಿಗಳಲ್ಲಿ ಯಾವುದೇ ರೀತಿಯ ಬೇಸರದ ಭಾವನೆ ಇರೋದಿಲ್ಲ. ಇದೆಲ್ಲವನ್ನೂ ಕಂಡ ಹಿಟ್ಲರ್ ಯಹೂದಿಗಳ ವಿರುದ್ಧ ತೀವ್ರ ದ್ವೇಷ ಭಾವನೆಯನ್ನು ಹುಟ್ಟಿಸಿಕೊಳ್ತಾನೆ. ಈ ಯಹೂದಿಗಳು ತಮ್ಮವರಲ್ಲ ಅನ್ನೋ ನಿರ್ಧಾರಕ್ಕೆ ಬರ್ತಾನೆ. ಆದರೆ ಈ ನಿರ್ಧಾರದ ಸಂಪೂರ್ಣ ಪರಿಣಾಮ ಕಾಣಲು ಸಿಗೋದು ಹಿಟ್ಲರ್ ಜರ್ಮನಿಯ ಸರ್ವಾಧಿಕಾರಿ ಅಂದರೆ ಡಿಕ್ಟೇಟರ್ ಆದಾಗ. 1933ರಲ್ಲಿ ನಾಜಿ ಪಕ್ಷ ಅಧಿಕಾರಕ್ಕೆ ಬಂದ ನಂತರ 1935ರಲ್ಲಿ ನುರೆಂಬರ್ಗ್ ಅನ್ನೋ ಕಾನೂನುಗಳ ಜಾರಿ ಮಾಡ್ತಾನೆ ಹಿಟ್ಲರ್.
ಈ ಸಂದರ್ಭದಲ್ಲಿ ಯಹೂದಿಗಳು ಜರ್ಮನ್ ನಾಗರಿಕತ್ವದಿಂದ ವಂಚಿತರಾಗ್ತಾರೆ. ತಮ್ಮ ದೇಶದಲ್ಲಿ ಅನಾಥರು. ಇವರ ಮತದಾನದ ಹಕ್ಕನ್ನು ಕಸಿದುಕೊಳ್ಳಲಾಗುತ್ತೆ. ಇವರಿಗೆ ಯಾವುದೇ ರೀತಿಯ ಸರ್ಕಾರಿ ಉದ್ಯೋಗಗಳು ಸಿಗೋದಿಲ್ಲ. ಇದರೊಂದಿಗೆ ಕೆಲವು ಸಾರ್ವಜನಿಕ ಸ್ಥಳಗಳಿಗೆ ಇವರಿಗೆ ಪ್ರವೇಶವೇ ಇರೋದಿಲ್ಲ. 1938ರಲ್ಲಿ ಕ್ರಿಸ್ಟಲ್ ನಾಚ್ ಎಂಬ ಒಂದು ಯಹೂದಿ ವಿರೋಧಿ ದಂಗೆ ಸಂಭವಿಸುತ್ತೆ. ಇದರಲ್ಲಿ ಸುಮಾರು 100ಕ್ಕೂ ಹೆಚ್ಚು ಯಹೂದಿಗಳನ್ನು ಕೊಲ್ಲಲಾಗುತ್ತೆ. ಮುಂದೆ ಯಹೂದಿಗಳಿಗೆ ಒಂದು ನಿರ್ದಿಷ್ಟ ಜಾಗದಲ್ಲಿ ಮಾತ್ರ ಉಳಿಯಲು ಬಲವಂತ ಮಾಡ್ತಾರೆ. ಅಂದರೆ ನೀವು ಇಲ್ಲಿ ಮಾತ್ರ ಇರಬೇಕು ಅಂತ ಎಲ್ಲರನ್ನೂ ತಂದು ಅಲ್ಲಿ ಸೇರಿಸ್ತಾರೆ. ಅದಕ್ಕೆ ಘೆಟ್ಟೋಗಳು ಅಂತ ಕರೆಯಲಾಗುತ್ತೆ. ಮುಂದೆ 1941ರಲ್ಲಿ ಬರೋದೇ ಡೆತ್ ಕ್ಯಾಂಪ್ಗಳು. ನಾಜಿಗಳು ಈ ಸಮಯದಲ್ಲಿ Final Solution ಅಂತ ಒಂದು ಯೋಜನೆ ತರ್ತಾರೆ. Final Solution ಕೇಳೋಕೆ ಎಷ್ಟು ಚೆನ್ನಾಗಿದೆ, ಅಂತಿಮ ಪರಿಹಾರ. ಆದರೆ ಇದರ ಅರ್ಥ ನೀವು ತಿಳಿದರೆ ಇದರ ಅಸಲಿಯತ್ ಏನು ಅಂತ ನಿಮ್ಗೆ ಗೊತ್ತಾಗತ್ತೆ. ಈ ಯೋಜನೆಯ ಉದ್ದೇಶ ಯಹೂದಿಗಳ ಸಂಪೂರ್ಣ ನಿರ್ಮೂಲನೆ ಅಂತ ಅರ್ಥ. ಈ ಯೋಜನೆಯ ಪ್ರಕಾರವಾಗಿ ಶಿಬಿರಗಳಲ್ಲಿ ಯಹೂದಿಗಳನ್ನ ತಂದು ತುಂಬಲಾಗ್ತಾ ಇತ್ತು. ಕ್ಯಾಂಪ್ಗಳಲ್ಲಿ Auschwitz, Birkenau, Treblinka, Sobibor, Belzec, Chelmno, Majdanek ಇಲ್ಲೆಲ್ಲ ಕೂಡ ಈ ಶಿಬಿರಗಳಿದ್ದು. ಈ ಶಿಬಿರಗಳಲ್ಲಿ ಯಹೂದಿಗಳನ್ನ ಹೇಗೆ ಹಿಂಸಿಸ್ತಾ ಇದ್ರು ಮತ್ತು ಹೇಗೆ ಕೊಲ್ತಾ ಇದ್ರು ಗೊತ್ತಾ? ಈ ಶಿಬಿರಗಳಲ್ಲಿದ್ದ ಯಹೂದಿಗಳನ್ನ ಒಂದೊಂದು ಗುಂಪಾಗಿ ತರಲಾಗ್ತಾ ಇತ್ತು. ಅದರಲ್ಲಿ ಮಕ್ಕಳು, ಮುದುಕರು, ಗರ್ಭಿಣಿಯರು ಎಲ್ಲರೂ ಕೂಡ ಇದ್ದು. ಅವ್ರನ್ನ ಕರೆದುಕೊಂಡು ಬಂದ ನಂತರ ಮೊದಲು ಅವರ ಬಟ್ಟೆಗಳನ್ನ ತೆಗೆದಾಗ್ತಾ ಇತ್ತು, ಅಂದ್ರೆ ಬೆತ್ತಲೆ ಮಾಡಲಾಗ್ತಾ ಇತ್ತು. ನಂತರ ಅವರನ್ನು ಒಂದು ರೈಲು ಬೋಗಿ ಆಕಾರದ ಚೇಂಬರ್ನಲ್ಲಿ ಕೂರಿಸಲಾಗ್ತಾ ಇತ್ತು. ಈತ ಜರ್ಮನ್ ಅಧಿಕಾರಿಗಳು ಅವರಿಗೆ ಬಾಯ್ ಬಾಯ್ ಅಂತ ಹೇಳಿ ಬಾಗಿಲನ್ನು ಮುಚ್ತಾ ಇದ್ರು. ಒಳಗಿದ್ದವರು ತಮ್ಮನ್ನು ಎಲ್ಲೋ ಕರೆದುಕೊಂಡು ಹೋಗ್ಲಾಗ್ತಾರೆ ಅಂತ ಅಂದ್ಕೊಳ್ತಾ ಇದ್ರು. ಅಷ್ಟೊತ್ತಿಗೆ ಒಂದು ವಿಷಾನಿಲವನ್ನು ಬಿಡಲಾಗ್ತಾ ಇತ್ತು, ಅಂದರೆ ಗ್ಯಾಸ್, ಪಾಯ್ಸನಸ್ ಗ್ಯಾಸ್. ಕೆಲವೇ ನಿಮಿಷಗಳಲ್ಲಿ ಎಲ್ಲ ಯಹೂದಿಗಳು ನರಳಿ ನರಳಿ ಸಾಯ್ತಾ ಇದ್ರು. ಈ ಹೋಲೋಕಾಸ್ಟ್ನಲ್ಲಿ, ಅಂದರೆ ಈ ಸಾಮೂಹಿಕ ಬಲಿಯಲ್ಲಿ ಅಥವಾ ನರಮೇಧದಲ್ಲಿ ಎಷ್ಟು ಯಹೂದಿಗಳು ಸತ್ತಿದ್ದಾರೆ ಗೊತ್ತಾ? ಬರೋಬ್ಬರಿ 60 ಲಕ್ಷ ಯಹೂದಿಗಳು. ಇದು ಮಾನವನ ಇತಿಹಾಸದಲ್ಲಿ ನಡೆದ ಅತಿ ದೊಡ್ಡ ಜನಾಂಗೀಯ ಹತ್ಯಾಕಾಂಡ. ಅಂತೂ ಇಂತೂ 1945ರಲ್ಲಿ ಹಿಟ್ಲರ್ ಸಾಯ್ತಾನೆ ಮತ್ತು ವಿಶ್ವ ಯುದ್ಧ ಕೊನೆಯಾಗುತ್ತೆ. ವಿಶ್ವಯುದ್ಧ ಕೊನೆಯಾದ ನಂತರ ಮತ್ತೆ ಇಂಥ ಘೋರ ಯುದ್ಧ ಸಂಭವಿಸಬಾರದು ಅಂತ USA, UK, France ಮತ್ತು ಸೋವಿಯತ್ ಒಕ್ಕೂಟ ಸೇರಿ ಒಂದು ಸಂಸ್ಥೆಯನ್ನು ಹುಟ್ಟುಹಾಕುತ್ತೆ. ಅದುವೇ ವಿಶ್ವಸಂಸ್ಥೆ ಅಥವಾ UNO. ಮುಂದೆ ಇದೇ ವಿಶ್ವಸಂಸ್ಥೆ ಯಹೂದಿಗಳಿಗೆಂದು ಪ್ಯಾಲೆಸ್ತೈನ್ ದೇಶವನ್ನು ತುಂಡು ಮಾಡಿ ಇಸ್ರೇಲನ್ನು ಸೃಷ್ಟಿ ಮಾಡುತ್ತೆ. ಇದರೊಂದಿಗೆ ಇಸ್ರೇಲ್ ಎಂಬ ದೇಶ ಮೇ 14, 1948ರಂದು ಅರಬ್ ನೆಲದ ಮೇಲೆ ಹುಟ್ಟಿಕೊಳ್ಳುತ್ತೆ. ಅಂದರೆ ಭಾರತ ಸ್ವಾತಂತ್ರ್ಯ ಪಡೆದು ಒಂದು ವರ್ಷದ ನಂತರ. ಸೊ ಇದು ಯಹೂದಿಗಳ ಕಥೆ, ಅವರ ಇತಿಹಾಸ, ಅವರ ನೋವಿನ, ಅವರ ಜನಾಂಗೀಯ ಮಾರಣ ಹೋಮದ ಕಥೆ. ಎಲ್ಲವೂ ಗೊತ್ತಾಯಿತು ಅಂತ ನೀವು ಅನ್ಕೊಂಡ್ರ? ಖಂಡಿತ ಇಲ್ಲ. ಯಹೂದಿಗಳ ಇಂದಿನ ಕಥೆ ಬೇರೆಯೇ ಇದೆ. ಅದು ಯಹೂದಿಗಳ ಇನ್ನೊಂದು ಮುಖ. ಇಂದಿನ ವಿಶ್ವದ ಪರದೆ ಹಿಂದೆ ಒಂದಷ್ಟು ಜನ ಇದ್ದಾರೆ. ಅವರು ಜಗತ್ತಿನ ಒಂದು ಮೂಲೆಯಲ್ಲಿ ಕುಳಿತುಕೊಂಡು ಬೊಂಬೆ ಆಟ ಆಡಿಸ್ತಾ ಇರ್ತಾರೆ. ಜನ ನೋಡೋದು ಅಂದ್ರೆ ನಾವು ನೋಡೋದು ಕೇವಲ ಬೊಂಬೆಗಳನ್ನ.
ಅದನ್ನು ಆಡಿಸುವ ಆಟಗಾರನ ನಾನು ನೋಡಲ್ಲ. ಹಾಗಾದರೆ ಅಸ್ಲಿ ಕಹಾನಿ ಏನು ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ವಿಡಿಯೋ ಹೇಗನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ ವಿಡಿಯೋನ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾ ಇರಿ GAURISH AKKI STUDIO, ನೋಡ್ತಾ ಇರಿ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.